ಓಂ ಶ್ರೀ ಗುರುಭ್ಯೋ ನಮಃ. ನಾನು ನಾಗರತ್ನ ಹುದ್ಲಿ ಅಂತ. ಆ ನಾನು ಶಿವಂ ಗುರುಜಿಯವರ ಹತ್ತಿರ ಜ್ಯೋತಿಷ್ಯವನ್ನು ಕಲಿತಾ ಇದ್ದೇನೆ. ನಾನು ನಾಡಿ ಪಂಡಿತ್ ವಿದ್ಯಾರ್ಥಿನಿ. ಮೊದಲು ಶಿವಂ ಗುರುಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಜಾತಕದಲ್ಲಿ ವಿಷಯ ರಹಸ್ಯಗಳು ಇದರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಸಾಧ್ಯವಾದಷ್ಟು ನಾನು ಈ ಜಾತಕದ ರಹಸ್ಯಗಳನ್ನು, ಯಾರು ಬಾಯಲ್ಲಿ ರಹಸ್ಯಗಳು ನಿಲ್ಲಲ್ಲ, ಆ ಈ ವಿಷಯದ ಬಗ್ಗೆ ಆ ನಾನು ಹೇಳಲು ಪ್ರಯತ್ನ ಮಾಡ್ತೇನೆ. ಆ ಮೊದಲು ಯಾರ ಹ್ಮ್ ಬುಧ ನಾಲಿಗೆ ಕಾರಕ, ಆ ಯಾರು ಬಾಯಲ್ಲಿ ಮಾತು ನಿಲ್ಲಲ್ಲ ಅನ್ನೋದನ್ನ ಈ ನಾವು ಜಾತಕದಲ್ಲಿ ನೋಡಿ ಹೇಳ್ಬೋದು. ಆದ್ರೆ ಆ ಯಾವುದೇ ವಿಷಯವನ್ನು, ನಮ್ಮ ಮಕ್ಕಳ ವಿಷಯವನ್ನು ನಾವು ಮೊದಲಾಗಿ ಯಾರಿಗೂ ಹೇಳಬಾರ್ದು. ಎಂತ ರಹಸ್ಯಗಳಿದ್ರನು ಅವು ನಾವು ಗುಪ್ತವಾಗಿಡ್ಬೇಕು. ಆ ಮಕ್ಕಳದು ಈಗ ಜೀರೋದಿಂದ ಹನ್ನೆರಡು ವರ್ಷ ಅವ್ರು ಬಾಲ್ಯದಲ್ಲಿ ಇರ್ತಾರೆ, ಅಂತದ್ರಲ್ಲಿ ಏನೋ ಮಕ್ಕಳಿಗೆ ಏನು ತಿಳಿತಿರೋದಿಲ್ಲ. ಅಲ್ಲಿ ಅವಾಗ ಅವ್ರು ಏನೋ ತಪ್ಪು ಮಾಡಿದ್ದನ್ನ ಯಾರ ಮುಂದೆನೂ ಹೇಳ್ಬಾರ್ದು. ಮತ್ತು ಆ ಜೀರೋ ಹನ್ನೆರಡರಿಂದ ಇಪ್ಪತ್ನಾಲ್ಕು ವಯಸ್ಸಲ್ಲಿ ಮಟನು ಅವರು ಏನೋ ಒಂದು ಕುತೂಹಲದಲ್ಲಿ ಅವ್ರು ಸಾಕ್ತಾ ಇರ್ತಾರೆ. ಅವಾಗ ಏನೋ ಪ್ರೀತಿ ಪ್ರೇಮ ಈ ತರದ್ ಏನೋ ಮಾಡಿರ್ತಾರೆ. ಅಂತ ವಿಷಯಗಳನ್ನು ಸಹಿತ ನಾವು ಯಾರಿಗೂ ಹೇಳ್ಬಾರ್ದು. ಆಮೇಲೆ ಇಪ್ಪತ್ನಾಲ್ಕು ಮೂವತ್ತಾರು ವಯಸ್ಸಲ್ಲಿ ಕೂಡ ಅವ್ರು ಒಂದ್ ಏನೋ ಸಾಧನೆ ಮಾಡ್ಬೇಕು, ಏನೋ ಮಾಡ್ಬೇಕು ಅಂತ ಅವ್ರು ಹೋಗ್ತಿರ್ತಾರೆ ಮಕ್ಕಳು. ಅಂತಲ್ಲಿ ಹೋಗಿ ಏನೋ ಮಾಡಕ್ ಹೋಗಿ ಫೇಲ್ ಆಗ್ ಆಗಿರ್ತಾರೆ ಕೆಲವೊಂದ್ ವಿಷಯದಲ್ಲಿ. ಅಂತವುಗಳನ್ನು ನಾವು ಯಾರಿಗೂ ಬಾಯಿ ಹೇಳ್ಬಾರ್ದು. ತಂದೆ ತಾಯಿಗಳಿಗೆ ಗೊತ್ತಿದ್ರೆ ಸಾಕು, ಆದ್ರೆ ಬೇರೆ ಅನಗತ್ಯವಾಗಿ ಬೇರೆಯವ್ರ ಮುಂದೆಲ್ಲ ಹೇಳ್ಬಾರ್ದು. ಯಾರ ಬಾಯಲ್ಲಿ ರಹಸ್ಯ ನಿಲ್ಲುವುದಿಲ್ಲ ಅಂತಂದ್ರೆ, ಆ ಈಗ ಬುಧನಿಗೆ ಚಂದ್ರನ ಸಂಯೋಗ ಬಂದ ಜಾತಕದಲ್ಲಿ ಯಾರಿಗೆ ಬುಧನ ಜೊತೆ ಚಂದ್ರ ಚಂದ್ರನ ಸಂಯೋಗ ಇರ್ತದೆ ಒನ್ ಫೈವ್ ನೈನ್ ಅಲ್ಲಿ, ಅಂತವ್ರ ಬಾಯಲ್ಲಿ ಮಾತು ನಿಲ್ಲಲ್ಲ. ಅವರು ಬೇಗ ಯಾರಿಗಾದ್ರೂ ಹೇಳ್ಬೇಕು, ಮಾತಾಡ್ಬೇಕು ಅಂತ ಅವ್ರಿಗೆ ಬಾಯಿ ಭೇದಿ ಇರ್ತದೆ. ಅವ್ರು ಏನ್ ಕೆಟ್ಟದಿದ್ರುನು ಮತ್ತು ಒಳ್ಳೇದಿದ್ರು ಎಲ್ಲವನ್ನೂ ಬೇರೆಯವ್ರಿಗೆ ಹೇಳ್ಬಿಡ್ತಾರೆ. ಅವ್ರ ರಹಸ್ಯವನ್ನ ಕಾಪಾಡ್ಕೊಳಂಗಿಲ್ಲ. ಮತ್ತೆ ಈಗಿನ ಮೊದಲೇನಾಯ್ತು ಇತ್ತು ಅಂದ್ರೆ ಆ ಡಾಕ್ಯುಮೆಂಟ್ರಿ ಏನು ಆಗ್ತಿರ್ಲಿಲ್ಲ, ಹಾಗಾಗಿ ನಡೀತಿತ್ತು. ಈಗಿನ ಇದ್ರಲ್ಲಿ ಎಲ್ಲಾ ರೆಕಾರ್ಡಿಂಗ್ ಆಗತ್ತೆ, ಡಾಕ್ಯುಮೆಂಟ್ರಿ ಕ್ರಿಯೇಟ್ ಆಗ್ತದೆ. ಹಿಂಗಾಗಿ ನಾವು ಏನೇ ಬಾಯಿ ಬಿಟ್ರು ಆ ಅದನ್ನೆಲ್ಲ ಸ್ವಲ್ಪ ಯಾರಾದ್ರೂ ಅದನ್ನ ರೆಕಾರ್ಡ್ ಮಾಡ್ಕೊಂಡು ಕೆಟ್ಟ ಟೈಮ್ ನಮ್ದು ಏನಾದ್ರೂ ಪರಿಸ್ಥಿತಿ ಕೆಟ್ಟಾಗ ಅದನ್ನ ಅವ್ರು ಯೂಸ್ ಮಾಡಿ ನಮ್ಮ ಮೇಲೆ ಏನಾದ್ರೂ ಸೇಡ ತೀರ್ಸ್ಕೋಬಹುದು. ಹೀಗಾಗಿ ಯಾವುದೇ ವಿಷಯವನ್ನು ನಾವು ಹೊರಗಡೆ ಹಾಕ್ಬಾರ್ದು. ಅದಕ್ಕೆ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ನಾವು ರಹಸ್ಯವಾಗಿ ಇಟ್ಕೋಬೇಕು. ಬುಧ ಜಲತತ್ವದಲ್ಲಿ ಇದ್ರೂ ಕೂಡ ಅವರು ಅವ್ರ ಸ್ವಭಾವನೂ ಹೀಗೆ ಇರುತ್ತೆ, ಎಲ್ಲ ಓಪನ್ ಆಗಿ ಹೇಳ್ತಿರ್ತಾರೆ. ಮತ್ತೆ ಬುಧ ವೃಷಭ ರಾಶಿಯಲ್ಲಿ ಇದ್ರೂ ಕೂಡ ಆ ಅಲ್ಲಿ ಚಂದ್ರ ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಸಂಯೋಗ ಆಗ್ತದೆ. ಆಗೂನು ಕೂಡ ನಾವು ಆ ಅಂತ ಜಾತಕರು ಕೂಡ ತಮ್ಮ ವಿಷಯಗಳನ್ನಾಗ್ಲಿ ತಮ್ಮ ಕೆಟ್ಟದನ್ನ ಮಾಡಿದ್ದನ್ನು ಸಹಿತ ಅವರು ಓಪನ್ ಆಗಿ ಹೊರಗಡೆ ಎಲ್ಲ ಹೇಳ್ತಿರ್ತಾರೆ. ಪ್ರತಿಯೊಂದು ವಿಷಯನವರು ಹೊರಗಡೆ ಹೇಳ್ತಿರ್ತಾರೆ. ಇದು ಬಹಳ ಈಗಿನ ಕಾಲದಲ್ಲಿ ಅದು ಬಹಳ ಸಮಸ್ಯೆಯನ್ನ ತಂದೊಡ್ತದ. ಆ ಅದಕ್ಕಾಗಿ ನಮ್ಮ ದೌರ್ಬಲ್ಯಗಳನ್ನ ಯಾರ ಮುಂದೆ ನಾವು ಹೇಳಬಾರ್ದು. ಜೀವನದಲ್ಲಿ ಅತಿ ರಹಸ್ಯವಾಗಿಡುವ ಒಂಬತ್ತು ವಿಷಯಗಳು. ನಮ್ಮ ಆಯಸ್ಸು ಆಯಸ್ಸು ನಮ್ಮ ಜೀವಿತಾವಧಿ ಎಷ್ಟಿದೆ ಅಂತ ಯಾರಿಗೂ ನಾವು ಹೇಳ್ಬಾರ್ದು. ಮತ್ ನಮ್ಮಲ್ಲಿ ಹಣ ಎಷ್ಟಿದೆ ಅಂತ ಅದನ್ನು ನಾವು ಹೇಳ್ಬಾರ್ದು. ಯಾಕಂದ್ರೆ ನಮ್ಮಲ್ಲಿ ಹಣ ಚೆನ್ನಾಗಿದೆ ಅಂದಾಗ ಅದನ್ನ ಬೇರೆಯವರು ತಗೋಬೇಕು, ಪಂಚ್ ಹಾಕಿ ಹೊಡೆಯಲು ಬಹಳ ಪ್ರಯತ್ನ ಮಾಡ್ತಿರ್ತಾರೆ. ಅದಕ್ಕಾಗಿ ನಮ್ಮ ನಮ್ ಕಡೆ ಎಷ್ಟ್ ಹಣ ಇದೆ ಅಂತನ ನಾವು ಯಾರಿಗೂ ಹೇಳ್ಬಾರ್ದು. ಮತ್ತ ಮನೆಯ ಒಳ ಜಗಳಗಳನ್ನು ಯಾರಿಗೂ ನಾವು ಹೇಳ್ಬಾರ್ದು. ಆ ಅದನ್ನು ನಾವು ಗುಪ್ತವಾಗಿ ಇಟ್ಕೋಬೇಕಾಗ್ತದ. ಮತ್ತ ದುಡುಕಿನಿಂದಾದ ತಪ್ಪುಗಳನ್ನು ನಾವು ಯಾರ ಮುಂದೂ ಹೇಳ್ಬಾರ್ದು. ಆಮೇಲೆ ಇನ್ನು ಮಂತ್ರ, ನಾವು ಏನಾದ್ರೂ ವಿಶೇಷವಾದ ಮಂತ್ರಗಳನ್ನ ಪಠಣ ಮಾಡ್ತಿರ್ತೀವಿ, ಆ ಆ ಪ್ರಯೋಗಗಳನ್ನ ನಾವು ಹಿಂಗ್ ಮಂತ್ರ ಅದು ಮಾಡ್ತೀವಿ ಅಂತ ಆ ಮಂತ್ರ ಯಾರಾದ್ರೂ ಗುರು ದೀಕ್ಷೆ ಕೊಟ್ರೆ, ಮಂತ್ರಗಳನ್ನ ಕೊಟ್ರೆ ಅದನ್ನ ನಾವು ಹೇಳ್ಬಾರ್ದು. ಯಾಕಂದ್ರೆ ಅದ್ರ ಶಕ್ತಿ ಕುಂದತಿ. ಮತ್ತು ನಾವು ತೆಗೆದುಕೊಳ್ಳುತ್ತಿರುವ ಔಷಧಿಯ ಬಗ್ಗೆನೂ ನಾವು ಹೊರಗಡೆ ಎಲ್ಲಿ ಹೇಳ್ಬಾರ್ದು. ಇದರಿಂದನೂ ಯಾರೋ ಬೇರೆ ದುರುದ್ದೇಶನ ಏನಾದ್ರೂ ಮಾಡಬಹುದು. ಆಮ್ಯಾಗ ಮತ್ತು ತಪಸ್ಸು, ನಮ್ಮ ಮೋಕ್ಷಕ್ಕಾಗಿ ನಾವು ಏನಾದ್ರೂ ಒಂದು ತಪಸ್ಸನ್ನು ಮಾಡ್ತಿರ್ತೇವಲ್ಲ, ಅದನ್ನು ನಾವು ಹೊರಗಡೆ ಯಾರ ಮುಂದೆ ಹೇಳ್ಬಾರ್ದು. ಆಮೇಲೆ ಇನ್ನೊಂದು ದಾನ, ನಾವು ಮಾಡುವ ದಾನವನ್ನು ನಾವು ಯಾರಿಗೂ ಹೇಳ್ಬಾರ್ದು. ಯಾಕಂದ್ರೆ ಅದ್ ಹೇಳಿದ್ರೆ ಅದರ ದಾನದ ಫಲ ನಿಷ್ಫಲ ಆಗುತ್ತದೆ. ನಮಗ ಆದ ಅವಮಾನಗಳನ್ನ ನಾವು ಮತ್ತೆ ಯಾರಿಗೂ ಹೇಳ್ಬಾರ್ದು. ಇದರಿಂದ ಆ ಬೇರೆಯವ್ರು ನಮಗ್ ಸಾಂತ್ವನ ಕೊಡ್ತಾರೇನೋ ಅಂತ ತಿಳ್ಕೊಂಡು ನಾವ್ ಅದನ್ನ ಹೇಳ್ತೀವಿ, ಅದು ಬಹಳ ತಪ್ಪಾಗ್ತದೆ. ನಾವು ಅಕಸ್ಮಾತ್ ಉನ್ನತ ಮಟ್ಟಕ್ಕೆ ಹೋದಾಗ ಅದರಿಂದ ನಮಗೆ ತೊಂದರೆ ಆಗ್ತದೆ. ಮತ್ತೆ ಟೋಟಲ್ ಆಗಿ ಮೂರ್ ತರದ ಜನ ಇರ್ತಾರೆ. ಯಾವ ತರ ಅಂದ್ರೆ, ಈಗ ಬುಧ ಬುಧನ್ ಜೊತೆ ಚಂದ್ರನ ಸಂಯೋಗ, ಬುಧ ಜಲತತ್ವದಲ್ಲಿದ್ದಾಗ ಆ ಅಥವಾ ಬುಧ ವೃಷಭ ರಾಶಿಯಲ್ಲಿದ್ದಾಗ ಇವರು ತಮ್ಮ ರಹಸ್ಯಗಳನ್ನ, ಮಕ್ಕಳ ವಿಚಾರವನ್ನ ಎಲ್ಲವನ್ನು ಓಪನ್ ಆಗಿ ಹೇಳ್ತಿರ್ತಾರೆ. ಇದು ಒಂಥರ ಜನ. ಇನ್ನೊಂದು ಶುಕ್ರನ ಜೊತೆ ರಾಹು ಸಂಯೋಗ ಇದ್ದವರು ಕೂಡ ಇವ್ ಮತ್ತು ಗುರು ರಾಹು, ಪುರುಷರ ಪುರುಷರ ಜಾತಕದಲ್ಲಿ ಗುರು ಗುರು ರಾಹು, ಸ್ತ್ರೀ ಜಾತಕದಲ್ಲಿ ಶುಕ್ರ ರಾಹು, ಈ ಕಾಂಬಿನೇಷನ್ ಇದ್ದವ್ರನ್ನು ಬೇರೆಯವರ ರಹಸ್ಯಗಳನ್ನ ಭೇದಿಸುವರಲ್ಲಿ ನಿಶ್ಚಿಮರಾಗಿರ್ತಾರೆ. ಬೇರೆಯವರ ರಹಸ್ಯವನ್ನು ಡಿಕೋಡ್ ಮಾಡಕ್ ತುಂಬಾ ಚ ಜಾಣರಿರ್ತಾರೆ. ಇವ್ರು ಅವ್ರನ್ನೆಲ್ಲ ತಪ್ಪುಗಳನ್ನು ಹೊರಗೆಳೆದು ಅವ್ರ ವಿಷಯನ ರಹಸ್ಯವಾಗಿ ಓಪನ್ ಆಗಿ ಹೇಳ್ತಿರ್ತಾರೆ. ಇನ್ನೊಂದ್ ತರದ ಜನ ಇರ್ತಾರೆ, ಕುಜ ಮತ್ತು ಬುಧ. ಇವರು ರಹಸ್ಯವಾಗಿ ರಹಸ್ಯವಾದ ತಪ್ಪುಗಳನ್ನ ಮೇಲಿಂದ ಮೇಲೆ ಮಾಡ್ತಾನೆ ಇರ್ತಾರೆ. ಇವ್ರ ಜೀವನದಲ್ಲಿ ತಿದ್ದಿಕೊಳ್ಳಕ್ ಆಗಂಗಿಲ್ಲ, ಇವ್ರಿಗೆ ಬುದ್ಧಿನೂ ಬರಲ್ಲ, ತಪ್ಪು ಮೇಲೆ ತಪ್ಪು ಮಾಡ್ತಿರ್ತಾನೆ ಇರ್ತಾರೆ. ಆ ಒಟ್ಟು ಈ ಟೋಟಲ್ ಆಗಿ ಈ ಮೂರ್ ತರ ಜನ ಇರ್ತಾರೆ ಸಮಾಜದಲ್ಲಿ. ಆಮೇಲೆ ಇದನ್ನ ನಾವು ಜಾತಕದ ಮೂಲಕ ಹೇಗೆ ತಿಳ್ಕೋದು ಯಾ ಅಂತ ಒಂದ್ ನೆಕ್ಸ್ಟ್ ಜಾತಕದಲ್ಲಿ ನೋಡೋಣ. ಈ ಜಾತಕದಲ್ಲಿ ಆ ಬುಧನಿಗೆ ಚಂದ್ರನ ಸಂಯೋಗ ಇದೆ. ಇವರು ತಮ್ಮ ಮನಸ್ಸಿನಲ್ಲಿರುವುದನ್ನೆಲ್ಲವನ್ನು ಓಪನ್ ಆಗಿ ಹೇಳ್ತಿರ್ತಾರೆ, ಯಾವುದೇ ರಹಸ್ಯವನ್ನು ಇವರು ಕಾಪಾಡಿಕೊಳ್ಳುವುದಿಲ್ಲ. ಇವರು ಇನ್ಮೇಲೆ ಜೀವನದಲ್ಲಿ ಈ ತರ ರಹಸ್ಯಗಳನ್ನ ಹೊರಗಡೆ ಹೇಳ್ಬಾರ್ದು ಅಂತ ನಾವು ಇವ್ರಿಗೆ ಹೇಳ್ ತಿಳುವಳಿಕೆಯನ್ನ ಕೊಡಬಹುದು. ಮುಂದಿನ ಜಾತಕ. ಈ ಜಾತಕದಲ್ಲಿ ಬುಧ ಗ್ರಹರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಆ ಇವರು ತಮ್ಮ ಮನಸ್ಸಲ್ಲಿರುವುದನ್ನೆಲ್ಲವನ್ನು ಓಪನ್ ಆಗಿ ಹೇಳ್ತಾರೆ. ಯಾವ್ದು ತಪ್ಪಿರ್ಲಿ, ಕೆಟ್ಟದಿರ್ಲಿ, ಒಳ್ಳೇದಿರ್ಲಿ ಎಲ್ಲವನ್ನೂ ಓಪನ್ ಆಗಿ ಹೇಳ್ತಾರೆ. ಇದರಿಂದ ಇವ್ರಿಗೆ ತುಂಬಾ ತೊಂದರೆನೂ ಆಗಿದೆ. ಮತ್ತೆ ಇವ್ರಿಗೆ ಗುರುವಿನ ಜೊತೆ ರಾಹು ಸಂಬಂಧ ಇರುವುದರಿಂದ ಬೇರೆಯವರ ರಹಸ್ಯಗಳನ್ನ ಬೇಗನೆ ತಿಳ್ಕೊತಾರೆ ಮತ್ತ ಅದನ್ನ ಬೇರೆಯವ್ರ ಮುಂದೆನೂ ಅದನ್ನ ಹೇಳ್ಬಿಡ್ತಾರೆ ಇವ್ರು. ಹೀಗಾಗಿ ಸ್ವಲ್ಪ ಇವ್ರಿಗೆ ಸಮಸ್ಯೆ ಆಗ್ತದೆ. ಅದಕ್ಕಾಗಿ ಇವ್ರಿಗೆ ನಾವು ತಿಳಿ ಹೇಳ್ಬೇಕು, ಈ ತರ ಎಲ್ಲ ನೀವು ಮಾಡಬಾರ್ದು, ಬೇರೆಯವ್ರ ರಹಸ್ಯಗಳನ್ನ ತಮ್ಮ ರಹಸ್ಯವನ್ನು ಅವ್ರು ಒಳಗಡೆ ಇಟ್ಕೋಬೇಕು, ಬಯಲ್ ಮಾಡಬಾರ್ದು ಅಂತ ನಾವ್ ಇವ್ರಿಗೆ ತಿಳಿ ಹೇಳ್ಬೋದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಆ ಮತ್ತೆ ಗುರುಗಳಿಗೆ ಮತ್ತು ಗುರುಕುಲದ ಸಿಬ್ಬಂದಿಯವರಿಗೆ ನನ್ನ ನಮಸ್ಕಾರಗಳು. ಧನ್ಯವಾದಗಳು.